एकमेवाद्वितीयम्।
ಹ್ಞೂ
ತನ್ನಂಗ ಮನದ ನಾಯಿ ನಾಯಿಯನ್ನು ಅಲಿಯಲು ಬಿಟ್ಟು ಅನ್ಯರಂಗ ಮನದ ನಾಯಿಯನ್ನು ಕಟ್ಟಿಕೋ ಎಂದು ಬೋಧವ ಮಾಡುವ ಅಣ್ಣಗಳಿರ, ನಿಮ್ಮಂಗ ಮನದ ನಾಯಿಯನ್ನು ಕಟ್ಟಲು ಅರಿಯದ ಅಣ್ಣಗಳಿರು, ಬೀದಿ ನಾಯಿಗಿಂತ ಕರಕಷ್ಟ ಕಾಣ ಬೋಧ ಮಾಡುವ ಅಣ್ಣನ ಬಾಳುವೆ ಬಯಲು ಬಸವೇಶ್ವರ ಅಂತಂದ್ರು.
ಹ್ಞೂ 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 ಅದರ ಅರ್ಥ ಹೇಳು ಈಗ.
ಆ ಗುರುದೇವ, ತನ್ನಂಗ ಮನ ಅಂತಂದ್ರೆ ಈ ದೇಹದೊಳಗಿರುವಂಥದ್ದು ಒಂದು ಮನ.
ಹ್ಞೂ
ಆ ಮನ ನಾಯಿ ಇದ್ದಂಗೆ ಗುರುದೇವ. ಕಂಡ ಕಂಡ ವಸ್ತು ಮೂಸ್ಕೊಂತ ಮೂಸ್ಕೊಂತ ಅಲ್ಯಾಕ್ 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 ಬಿಟ್ಟಿರ್ತಾರೆ ಗುರುದೇವ.
ಹ್ಞೂ
ಈಗ ಅಲ್ಯಾಕ್ ಬಿಟ್ಟು ಅನ್ಯರದು ಅಂದ್ರೆ ತಂದು ಬಿಟ್ಟು ಅನ್ಯರ ಮನಸ್ಸನ್ನ ಏ ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂತಂದು ಮತ್ತೊಬ್ಬರಿಗೆ ಬೋಧ ಮಾಡ್ತಿರ್ತಾರೆ ಗುರುದೇವ ಅವರು.
ಹ್ಞೂ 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 ಹ್ಞೂ
ಬೋಧ ಮಾಡುವ ಅಣ್ಣಗಳಿರ ನೀವು ಕೇಳಿರಿ ಅಂದ ಗುರುದೇವ ಅವ್ರಿಗೆ. ನಿಮ್ಮಂಗ ಮನದ ನಾಯಿಯ ಕಟ್ಟಲು ಅರಿತಿಲ್ಲ ನೀವು ಅಂದ್ರೆ ಅವ್ರ ಈ ಮನವೆಂಬುದನ್ನ ತಡೆದು ಹಿಡಿದಿಲ್ಲ ಗುರುದೇವ ಅವರು.
ಹ್ಞೂ ಹ್ಞೂ
ಅರಿಯಲು ಅರಿ ಅರಿ ಅರಿಯದೆ ಅಣ್ಣಗಳಿರ ನಿಮ್ಮ ಬಾಳ್ವೆ ಹೆಂಗಾಗಿತ್ತಂದ್ರ ಬೀದಿ ನಾಯಿಗಿಂತ ಕರಕಷ್ಟ ಆಗಿತ್ತಂತ ಗುರುದೇವ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಬೀದಿ ನಾಯಿ ಮೂಸ್ ನೋಡಿ ಸುಮ್ಮನೆ ಹೋಗುತ್ತೆ, ಇವ್ರು ಹಂಗಲ್ಲ, ಯಾರಲ್ಲಿ ಏನೇನಿದೆ ಅಂತಂದು ಹುಡುಕಿ ಅಂತ ಬರೀ ಇದೇ ಕೆಲಸ ಆಗಿಬಿಟ್ಟಿರ್ತೈತಿ ಗುರುದೇವ ಅವ್ರದ್ದು.
ಹ್ಞೂ
ಅಂತ ಇಂಥವ್ರ ಬಾಳ್ವೆ ನಾಯಿಗಿಂತ ಕರಕಷ್ಟ ಕಾಣ ಬಯಲು ಬಸವೇಶ್ವರ ಅಂತ ನೀವು ಹಂಗೆ ಬೋಧ ಮಾಡಾರದು.
ಹ್ಞೂ ಚೆನ್ನಾಗಿದೆ, ಸಾಕು ಬಿಡಿ.
ಹ್ಮ್.